ಈ ಲೆಟರ್ಗಳನ್ನ.
ಒಂದು ಒಂದೊಂದು ನಿಮಿಷ, ಫಸ್ಟು ಒಂದು ಕ್ಲಾರಿಫಿಕೇಷನ್ ಕೊಡ್ತೇನೆ. ಜಮೀರ್ ಅಹಮದವರು ನನ್ನೊಂದು ಹಳೇ ವಿಡಿಯೋ ಪ್ರದರ್ಶನ ಮಾಡಿದ್ದಾರೆ. ನಾನು ಆ ವಕ್ಫ್ ಕಟ್ಟಡ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿರೋದು, ಅದು ಯಾವುದೋ ವಕ್ಫ್ ಮೀಟಿಂಗ್ ತೊಗೊಂಡಿಲ್ಲ. ನಂಬರ್ ಒನ್ ಕ್ಲಾರಿಫಿಕೇಷನ್, ಯಾವುದೂ ಮೀಟಿಂಗ್ ತೊಗೊಂಡಿಲ್ಲ. ವಕ್ಫ್ ಅಲ್ಲಿ ಏನು ಮಾತಾಡಿದ್ದೀನಿ ಅಂದರೆ, ಅನ್ವರ್ ಮಾನ್ಪಡಿ ಅನ್ವರ್ ಮಾನ್ಪಡಿಯವರ ನೇತೃತ್ವದಲ್ಲಿ ಒಂದು ಕಮಿಟಿಯಾಗಿತ್ತು. ಯಾರ್ಯಾರು ರಾಜಕಾರಣಿಗಳು ದೊಡ್ಡವರು ವಕ್ಫ್ ಪ್ರಾಪರ್ಟಿಯನ್ನು ಹಡಪ್ ಮಾಡಿದ್ದಾರೆ, ಅದನ್ನು ಮೋಸದಿಂದ ತೊಗೊಂಡಿದ್ದಾರೆ, ಅದ್ರ ಮೇಲೆ ಕಟ್ಟಡ ಕಟ್ಟಿದ್ದಾರೆ, ಲಾಭ ತೊಗೊಳ್ತಾ ಇದ್ದಾರೆ, ವ್ಯವಹಾರ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ರಿಪೋರ್ಟ್ ಬಂತು. ಸಾವಿರಾರು ಎಕರೆ ವಕ್ಫ್ನಲ್ಲಿ ಹೆಸರಿನಲ್ಲಿ ಇದ್ದಿದ್ದನ್ನು ಕಾಂಗ್ರೆಸ್ಸಿನ ನಾಯಕರು, ದೊಡ್ಡ ದೊಡ್ಡ ನಾಯಕರು ದೊಡ್ಡ ದೊಡ್ಡ ನಾಯಕರು ಅದನ್ನು ಎಷ್ಟೆಷ್ಟು ಮಾಡಿದ್ದಾರೆ ಅಂತ ಅನ್ವರ್ ಮಾನ್ಪಾಡಿಯ ರಿಪೋರ್ಟ್ ಭಾಳ ಸ್ಪಷ್ಟವಾಗಿದೆ. ಅನ್ವರ್ ಮಾನ್ಪಾಡಿ ರಿಪೋರ್ಟಲ್ಲಿರುವಂಥದ್ದನ್ನು ಒಂದೊಂದು ಇಂಚು ಕೂಡ ಏನು ಮೊದಲು ವಾಫ್ ಇತ್ತು, ಕಾಂಗ್ರೆಸ್ ಲೀಡರ್ಸ್ ಏನು ಅದನ್ನು ಹಡಪ್ ಮಾಡಿದ್ರು, ಅದನ್ನು ವಾಪಸ್ ತೊಗೋಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ ಹೊರತಾಗಿ ಈಗ ಬಂದಿರುವ ರೈತರ ಬಗ್ಗೆ ಅವಾಗ ನಾವು ನೋಟಿಸು ಕೊಟ್ಟಿದ್ದಿಲ್ಲ. ನಮ್ಮ ಸರ್ಕಾರ ಇದ್ದಾಗ ರೈತರು ನಾವು ಯಾವ ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ರೈತರ ಜಮೀನು ಬಗ್ಗೆ ನಾನು ಮಾತಾಡಿಲ್ಲ. ಹೀಗೆ ಯಾವುದೇ ಸಂದರ್ಭದಲ್ಲಿ ಮಾತಾಡಿದ್ದನ್ನು ತೋರಿಸಿ ದಾರಿ ತಪ್ಪಿಸುವಂಥ ಕೆಲಸ ಕಾಂಗ್ರೆಸ್ಸು ಜಮೀರ್ ಮಾಡ್ತಾಯಿದ್ದಾರೆ, ಒಂದನೇದ್ದು. ಎರಡನೇದಾಗಿ ನಾನು ಜಮೀರವ್ರಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ, ರೈತರ ಹೊಲಕ್ಕೆ ನೋಟಿಸ್ ಕೊಡೋ ಬದಲು, ಪಾಣಿ ಕೊಡೋ ಬದಲು ಮೊದಲು ನಿಮ್ಮ ಕಾಂಗ್ರೆಸ್ ಲೀಡರ್ಸು ನಿಮ್ಮ ಕಾಂಗ್ರೆಸ್ ಲೀಡರ್ಸ್ ಏನೇನು ವಕ್ಫ್ ಪ್ರಾಪರ್ಟಿಯನ್ನು ಅದು ಬೆಂಗಳೂರಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅದನ್ನು ಹಡಪ್ ಮಾಡಿದ್ದಾರೆ ಅದನ್ನು ರಿಕವರಿ ಮಾಡಲಿ ಮೊದಲು. ಕಾಂಗ್ರೆಸ್ಸಿನೇ ಕಾಂಗ್ರೆಸ್ಸೇ ಇವತ್ತು ಅಲ್ಪಸಂಖ್ಯಾತರ ಭೂಮಿಯನ್ನು ಹಡಪ್ ಮಾಡಿದೆ, ಅದನ್ನು ರಿಕವರಿ ಮಾಡಲಿ ಮೊದಲು. ಇವತ್ತು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ಇದು ಕಣ್ಣು ಒರೆಸುವ ತಂತ್ರ, ಇದು ಕಣ್ಣು ಒರೆಸುವ ತಂತ್ರ. ಯಾಕಂತಂದರೆ ನೋಟಿಸ್ ವಿಡ್ರಾ ಮಾಡಿದರೆ ಮತ್ತೆ ಬೇಕಾದಾಗ ಮತ್ತೆ ವಾಪಸ್ ನೋಟಿಸ್ ಕೊಡ್ಬೋದು. ಚುನಾವಣೆ ನಂತರ ನೋಟಿಸ್ ಕೊಡೋಲ್ಲ ಅಂತ ಏನು ಗ್ಯಾರಂಟಿ? ನೋಟಿಸ್ ವಿಡ್ರಾಲಿಂದ ಏನಾಗೋದಿಲ್ಲ. ನಾನೇನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಅವ್ರಿಗೆ ನಿಜವಾಗಲೂ ಕೂಡ ರೈತರ ಬಗ್ಗೆ ಇವತ್ತು ಕಳಕಳಿ ಇದ್ದರೆ, ರೈತರ ಜಮೀನನ್ನು ಉಳಿಸುವಂಥ ಅವರ ಇಚ್ಛೆ ಇದ್ದರೆ, ಏನು ವಾಫಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗಿದೆ, ಆ ಗೆಜೆಟ್ ನೋಟಿಫಿಕೇಷನ್ ರದ್ದು ಮಾಡಬೇಕು.
ಗೆಜೆಟ್ ನೋಟಿಫಿಕೇಷನ್ ರದ್ದು ಮಾಡ್ದೇ ಈ ನೋಟಿಸ್ ವಿಡ್ರಾ ಮಾಡೋದಾಗಲಿ, ಪಾಣಿಯಿಂದ ಹೆಸರು ತೆಗೆದಾಗಲಿ, ಆ ತೂಗುಕತ್ತೆ, ರೈತರ ಮೇಲೆ ತೂಗುಕತ್ತೆ ನಿರಂತರವಾಗಿರ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಕೂಡಲೇ ಆ ನೋಟಿಫಿಕೇಷನ್ ಏನಿದೆ ಅದನ್ನು ರದ್ದು ಮಾಡಬೇಕು ಮತ್ತು ಯಾವುದೇ ಹೊಸ ನೋಟಿಫಿಕೇಷನನ್ನು ಹೊರಡೋದಕ್ಕೆ ಅವಕಾಶ ಕೊಡಬಾರ್ದು. ವಾಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ರೈತರ ಭೂಮಿ ಸುರಕ್ಷಿತವಾಗಿರ್ತದೆ. ಇದು ಭಾಳ ಸ್ಪಷ್ಟವಾದಂಥ ನಮ್ಮ ನಿಲುವು.
ನೋಟಿಸ್ ನಿಮ್ಮ ಪೀರಿಯಡ್ನಲ್ಲಿ, ಅಂದರೆ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಕೊಟ್ಟಿದ್ದಾರೆ.
ನೋಡಿ, ಕೆಲವು ಮುಸಲ್ಮಾನರ, ಈಗ ಉದಾಹರಣೆಗೆ ಯಾವುದೋ ಮಸೀದಿದು ಇನ್ನೊಬ್ಬ ಮುಸಲ್ಮಾನರ ಹೆಸರಲ್ಲಿ, ಇನ್ನೊಂದು ಹೆಸರಲ್ಲಿ, ಅವರವ್ರ ಹೆಸರಿನಲ್ಲಿ ಇರುವಂಥದ್ದಕ್ಕೆ ಅದು ಕೊಟ್ಟಿರ್ತಾರೆ. ಆದರೆ ಈ ಈ ಥರ ಸಾರಾಸಗಟವಾಗಿ ಸಾವಿರಾರು ವರ್ಷದಿಂದ ಉಳುಮೆ ಮಾಡಿರುವಂಥ ರೈತರಿಗೆ ಎಂದೂ ಕೂಡ ನೋಟಿಸ್ ಕೊಟ್ಟಿಲ್ಲ.
ಸರ್, ನಾಳೆ ಹೋರಾಟ ಮಾಡ್ತೀವಿ ನಾಳೆ.
ಹಾಂ, ನಾಳೆ ನಾಳೆ ಹೋರಾಟ ಇದೆ. ನಾಳೆ ಶಿಗ್ಗಾಂವದಲ್ಲಿ ಮತ್ತು ಸವಣೂರಿನಲ್ಲಿ ಎರಡೂ ಕಡೆ ಏನು ಈ ವಾಫ್ ರೈತರ ಮೇಲೆ ದಬ್ಬಾಳಿಕೆ ನಡೆದಿದೆ, ಅದರ ವಿರುದ್ಧ ಹೋರಾಟ ಇದೆ.